ಮಂತ್ರಿಗಳು ನಮ್ಮ ಹಿರಿಯರು ಎಚ್ ಎಂ ರೇವಣ್ಣರವರು ನಾಗರಾಜ್ ಅವರು ಎಮ್ ಎಲ್ ಸಿ ಮತ್ತು ಮಾಜಿ ಎಮ್ ಎಲ್ ಸಿಗಳಾದ ಮಾಜಿ ಮೇಯರ್ ಆದ ಕೆ ಆರ್ ರಮೇಶ್ ಅವರು ಮತ್ತು ಹಿಂದುಳಿದ ವರ್ಗದ ಮಾಜಿ ಅಧ್ಯಕ್ಷರಾಗಿದ್ದಂಥ ಅವರು ಮತ್ತು ನಾಗರಾಜರವರು ನಮ್ಮ ಸ್ನೇಹಿತರು ಮತ್ತು ಪ್ರಧಾನ ಕಾರ್ಯದರ್ಶಿ ಕೆ ಪಿ ಸಿ ಸಿ ಮಾಧ್ಯಮದ ಗೆಳೆಯರೆ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಅವರು ತಮಗೆಲ್ಲ ಬೆಳಗಿನ ಒಂದೇ ಹೇಳ್ತಾ ಇಂದು ಪ್ರಮುಖವಾಗಿ ಕ ಭಾರತದಲ್ಲಿ ಮೀಸಲಾತಿ ವಿಷಯದಲ್ಲಿ ಮಾತನಾಡ್ತಕ್ಕಂಥ ಜನರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ ಇಡೀ ಭಾರತದಲ್ಲಿ ಸಂವಿಧಾನ ಹದಿನಾರು ನಾಲ್ಕು ಹದಿನಾಲ್ಕು ಹದಿನಾರು ಐದರ ವಿಚದ ಅಡಿಯಲ್ಲಿ ಪ್ರಥಮವಾಗಿ ಬ್ಯಾಕ್ವರ್ ಕ್ಲಾಸ್ ಕಮಿಷನನ್ನು ಹಿಂದುಳಿದ ವರ್ಗದ ಶಾಶ್ವತ ಆಯೋಗವನ್ನು ಮಾಡಿದ ಕೀರ್ತಿ ಭಾರತದಲ್ಲೇ ಕರ್ನಾಟಕದ್ದು ಕರ್ನಾಟಕ ಇವತ್ತು ಈ ಒಂದು ದೃಷ್ಟಿಯಲ್ಲಿ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಅವರ ಒಂದು ಜೀವನದ ಶೈಲಿಯ ಉತ್ತೇಜನಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾನೆ ಇದ್ದೇವೆ ಆದರೆ ಇವತ್ತು ಯಾವುದೇ ದೃಷ್ಟಿಯಲ್ಲಿ ಭಾರತದ ಯಾವ ರಾಜ್ಯದಲ್ಲೂ ಆಗ್ತಾ ಇರೋವಂಥ ಬದಲಾವಣೆ ಕರ್ನಾಟಕದಲ್ಲಿ ಆಗ್ತಾಯಿದೆ ಈ ವಿಷಯಗಳಲ್ಲಿ ಆದರೆ ಮೊನ್ನೆ ಹರಿಯಾಣ ಚುನಾವಣೆಯಲ್ಲಿ ಎರಡು ದಿವಸದ ಹಿಂದೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಕರ್ನಾಟಕದಲ್ಲಿ ದಲಿತ ಮತ್ತು ಹಿಂದುಳಿದ ವರ್ಗದ ಮೀಸಲಾತಿಯನ್ನು ಕಸಿತಾ ಇದ್ದಾರೆ ಮತ್ತು ಅದನ್ನು ಬೇರೆಯವರು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಪ್ರಧಾನಮಂತ್ರಿಯಾಗಿ ಈ ಸುಳ್ಳನ್ನು ಹೇಳಿದ್ದನ್ನು ನಾವೆಲ್ಲ ಖಂಡಿಸ್ತೇವೆ ಕಾರಣ ನಿಜವಾಗಿಯೂ ಮೀಸಲಾತಿಯ ವಿರೋಧಿಗಳು ಯಾರು ಅನ್ನೋದು ಆರ್ ಎಸ್ ಎಸ್ಸು ಮತ್ತು ಅದರ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಸರ್ಕಾರ ಅವರ ಆಜ್ಞೆಯಂತೆ ನಡೀತಕ್ಕಂಥ ಈ ಬಿ ಜೆ ಪಿ ಸರ್ಕಾರ ಯಾವಾಗಲೂ ಹೇಳ್ತಾನೆ ಇರ್ತದೆ ಸಂವಿಧಾನ ವಿರೋಧಿ ಹಾಗೂ ಈ ಒಂದು ದಲಿತ ವಿರೋಧಿ ಅನ್ನೋದನ್ನು ತಾವೆಲ್ಲ ನೋಡ್ತಾನೆ ಇದ್ದೀರೋದು ರಾಜ್ಯ ರಾಷ್ಟ್ರಕ್ಕೂ ಗೊತ್ತಿದೆ ರಾಜ್ಯಕ್ಕೂ ಗೊತ್ತಿದೆ ಇಂಥ ಸಂದರ್ಭದಲ್ಲಿ ಅವರು ಆಡಿದಂಥ ಹಿಂದಿನ ಮಾತುಗಳ್ನು ನೋಡ್ತಾ ಬಂದರೆ ಅವ್ರು ಯಾವಾಗ ಯಾವಾಗ ಮಾತನಾಡ್ತಾರೋ ಎಲ್ಲವೂ ಬರಿ ಸುಳ್ಳೆ ಸುಳ್ಳಿನ ಸರದಾರ ಯಾರಪ್ಪ ಅಂತ ಹೇಳಿದ್ರೆ ಮೋದಿಯವರು ಅನ್ನೋದು ಇವತ್ತು ಇದೆ ಎಲ್ಲಿ ಯಾವುದೇ ತಗೊಂಡ್ರು ಕೂಡ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ದೇಶದ ಅಭಿವೃದ್ಧಿಗೆ ದೇಶದ ಐಕ್ಯತೆಗೆ ಅವರ ಮಾತುಗಳಿಲ್ಲ ಎಲ್ಲ ಕೂಡ ಈ ರೀತಿಯ ಚುನಾವಣೆಗೋಸ್ಕರ ಜಿಮ್ಮಿಕ್ಕನ್ನು ಮಾತನಾಡ್ತಕ್ಕಂಥದ್ದು ಅವರ ಒಂದು ಶೈಲಿ ಉದಾಹರಣೆಗೆ ಹಾವು ವರದಿ ಜಾರಿಯಾದಂಥ ದಿನದಿಂದ ಇವತ್ತು ನಾವೆಲ್ಲರೂ ಕೂಡ ಈ ಸಮಾಜದಲ್ಲಿ ಶೋಷಿತ ಸಮಾಜ ಹಿಂದುಳಿದ ಸಮಾಜ ಎಲ್ಲಕ್ಕೂ ಕೂಡ ಅಧಿಕಾರ ಸಿಗುವಂಗೆ ಅವಕಾಶ ಸಿಕ್ಕಿದ್ದು ಹಾವನೂರು ವರದಿಯಿಂದ ಹಾವನೂರು ವರದಿ ರಾಜ್ಯದಲ್ಲಿ ಬಂದಂಥ ಸಮಿತಿ ನೀತಿಗೆ ಅನೇಕ ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೀವಿ ಅದನ್ನು ಹಿಂದುಳಿದ ವರ್ಗಗಳ ಬೈಬಲ್ ಅಂತಲೂ ಕೂಡ ಕರೀತಾ ಇದ್ದೇವೆ ದೇವರಾಜ್ ಅರಸ್ರವರ ಒಂದು ಆ ಕಾರ್ಯ ಜೊತೆಗೂ ಕೂಡ ಈ ಹಿಂದೆ ಯು ಪಿನಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಕರ್ಪೂರಿ ಠಾಕೂರ್ ಅವರು ಕೂಡ ಇದನ್ನು ಉಲ್ಲೇಖವನ್ನು ಮಾಡಿದ್ದಾರೆ ನಾವೆಲ್ಲ ಓದಿದ್ದೇವೆ ಅನೇಕ ರಾಜ್ಯಗಳು ಇದನ್ನು ಅನುಸರಿಸೋದ್ರಲ್ಲಿ ಮುಂದೆ ಇವೆ ಇವತ್ತು ಬಿಹಾರದಲ್ಲೂ ಕೂಡ ಇವೆಲ್ಲ ಜಾರಿಗೆ ಬರ್ತಾ ಇದೆ ಆದರೆ ಮೋದಿಯವ್ರ ಕಣ್ಣಿಗೆ ಹಳದಿ ಕಣ್ಣಿಗೆ ಕಂಡಿದ್ದೆಲ್ಲ ಕೆಟ್ಟದ್ದು ಅನ್ನೋ ರೀತಿಯಲ್ಲಿ ಚುನಾವಣೆಗೋಸ್ಕರ ಈ ಸುಳ್ಳನ್ನು ಹೇಳ್ತಕ್ಕಂಥ ಈ ಪ್ರಧಾನಿ ಅವರಿಗೆ ನಾನು ಇಲ್ಲಿಂದ ತಮ್ಮ ಮೂಲಕ ಇಂಥ ಸುಳ್ಳುಗಳನ್ನು ಹೇಳಬೇಡಿ ಚುನಾವಣೆ ಸಮಯದಲ್ಲಿ ಅಂತಕ್ಕಂಥವನ್ನ ಆಗ್ರಹವನ್ನು ಪಡಿಸ್ತಾ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಅನೇಕ ಪ್ರಗತಿಪರ ಕೆಲಸಗಳಾಗ್ತವೆ ಇವತ್ತು ದಲಿತರ ಬಗ್ಗೆ ದಲಿತರಾಗಲಿ ಹಿಂದುಳಿದವರ ಮೀಸಲಾತಿಯನ್ನು ಕಿತ್ತು ಬೇರೆಯವರು ಕೊಟ್ಟಿರ್ತಕ್ಕಂಥ ಒಂದು ಉದಾಹರಣೆಯೂ ಇಲ್ಲ ಆದರೂ ಕೂಡ ಒಬ್ಬ ಪ್ರಧಾನಿ ಈ ರೀತಿ ಹೇಳಿದಾಗ ಜನ ಚಿಂತೆ ಮಾಡ್ತಾರೆ ಅದಕ್ಕೆ ನಾನು ಹೇಳೋದು ಇಷ್ಟೇ ದಲಿತರಿಗಾಗಿ ಇಡೀ ಭಾರತದಲ್ಲಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಎಸ್ ಸಿ ಪಿ ಟಿ ಎಸ್ ಪಿ ಮಾಡಿರ್ತಕ್ಕಂಥ ರಾಜ್ಯ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರ್ನಾಟಕ ಇದು ಕೂಡ ಅವ್ರಿಗೆ ಗೊತ್ತಾಗ ಕಂಡು ಕಾಣ್ತಾ ಇದೆಯಲ್ಲೋ ಗೊತ್ತಿಲ್ಲ ಒಂದೊಂದು ಸಂವಿಧಾನ